ನಾಷ್ಟ ಮಾಡ್ದ ಮಗ?
ಕನವ ಮಾಡ್ದೆ, ನೀನ್ ಯಾಕೆ ಮಾಡಿಲ್ಲ?
ಮಾಡ್ತೀನಿ, ಹಾಕ್ ನಿಧಾನಕ್ಕೆ.
ಅಪ್ಪ ಯಾವಾಗ ಬಂದದು?
ಬಂದನೇನ ಇವತ್ತು. ಏನು ಮಾಡಿದಳು ನಾಷ್ಟವ?
ಬಾತ್ ಮಾಡ್ಬೇಕಂತ ಹಾಕೋತೀನಿ ಹೋಗು.
ನಿನ್ ಗಂಡ ತಿಂತ?
ಹ್ಞೂ, ತಿನ್ಬಿಟ್ಟು ಮನಿಕಂಡವ್ರೆ.
ಅದ್ಯಾಕೆ ಬರೀ ಮನಿಕತ್ತಾರಲ್ಲ?
ಅಯ್ಯೋ ಹಂಗೆ ಕಣವ ಅವನು. ಇದು ಹಂಗೆ ಯಾವ ಕೆಲ್ಸಕ್ಕೆ ಹೋಯ್ಕಿಲ್ಲ, ಎಲ್ಗೂ ಹೋಯ್ಕಿಲ್ಲ, ಬರೀ ಉಣ್ಬಿಟ್ಟು ಉಣ್ಬಿಟ್ಟು ಮನೆ ಕಳದೆಯ.
ಹಂಗಾದ್ರೆ ಹಂಗೆ ಗಂಡ್ಸು. ಮತ್ತೇನು ಬೈಕಿಲ್ವಾ ಕೆಲ್ಸಕ್ಕೊಲ್ಲ ಅಂತ? ಇನ್ಯಾರು ತಂದಕರಂತೆ?
ಅಯ್ಯೋ ಎಷ್ಟು ಹೋದ್ರು ಅಷ್ಟೇ, ಅದಂತ ಸಿಟ್ಬಿಟ್ಟು ಸುಮ್ಮನೆ ಆಯ್ತಾನೆ.
ಹೋಗೋನು ಮೊದಲು ಊರಿಗೆ. ಏನೋ ರೆಸ್ಟ್ ತಗೊಳಕ್ ಒಂದು ಎರಡು ತಿಂಗಳು ಇರ್ತೀನಂತ ಬಂದಿದ್ದಿ, ಅವನಲ್ಲಿ ಕೂತ್ಕೊಂಡಾನ ಎರಡು ತಿಂಗಳು ಹಿಂಗೆ ಮನಿಕ ಮನಿಕೊಂಡು ಹೋಗು, ಆಮೇಲೆ ಬರ್ತೀನಿ ನಾನು.
ಹೇಗೆ ಏನು ಹೇಳನವ, ಏನ್ ಹೇಳಿದ್ರು ಒಯ್ಕಿಲ್ಲ, ನೀನು ಬಾ ಅಂತಾನೆ. ಹೋಗು, ನಾನು ದಿನ ಇದ್ಬಿಟ್ಟು ಬರ್ತೀನಿ ಅಂದ್ರೆ ನೀನು ಬೈರಂದ್ರೆ ನಾನು ಇಲ್ಲೇ ಇರ್ತೀನಿ ಅಂತಾನೆ.
ಸರಿ, ಅದ ಆಸಾಮಿ ಕಂದ್ಬಿಡು. ಅಲ್ಲ, ಇಲ್ಲೇ ಇದ್ರು ಸಿಕ್ಕಿಲ್ಲ, ಕೆಲ್ಸಕ್ಕೆ ಹೋಗಿ ಹೋಗಿ ಯಾರು ಬರ್ಬೇಕು ತಾನೆ? ಸುಮ್ಮ ಉಣ್ಬಿಡು ಉಣ್ಬಿಟ್ಟು ಮನಿಕಂಡ್ರೆ.
ಬುಡವಾತಾಗ ಹೋಗ್ಲಿ.
ಸರಿ ಬಿಡು. ಏನು ಮಾಡ್ತಿದ್ದಾಳೆ ರೋಜಾ?
ಒಳಗಿರ್ಬೇಕು ಅವ, ಜ್ಯೂಸ್ ಕುಡಿಬೇಕು, ಜ್ಯೂಸ್ ಮಾಡ್ಕೊ ಬನ್ನಿವ ರೋಜತ್ಕಿಗೆ.
ರೋಜಾ.
ಏನತ್ತೆ?
ಕೌಸಲಿಂಗ್ ಸರ್ಬತ್ ಬೇಕಂತೆ, ಮಾಡ್ಕೊಬರಗು ನಿಂಬೆಣ್ಣಕ್ಕಿ.
ಹಾ ಸರಿ.
ಅದ್ಯಾಕನೆ ನನ್ಗೆ ಹೇಳು ಹೇಳು ಅಂದಿ? ನೀನೇ ಏನು ಬೇಕಾದ್ ಮಾಡ್ಸ್ಕೊ ತಿನ್ನು. ಯಾಕೆ ಭಯವಾ? ಏನಾರ ಅಂದ್ರೆ ನನ್ಗೆ ಹೇಳು, ರಾಚಾರ ಬಿಡಿಸ್ತೀನಿ ಅವಳನ್ನ.
ಏನೋ ಅಂದಿಲ್ಲ, ಏನಾರು ಅನ್ಕೊಬಿಟ್ಟದು ಅಂತ ಹಂಗಂದೆ.
ಯಾಕೆ, ಏನಾರ ಅಪ್ಪನ ಮನೆಯಿಂದ ತಂದಿದ್ದಾಳ? ನಾನು ತತ್ತೀನಿ, ನನ್ನ ಮಗ ತತ್ತಾನೆ. ಮನೆ ಮಗಳಿಗೆ ಮಾಡ್ಕೊಳಕ್ಕಾಕಿಲ್ವಾ? ನಿನ್ಗೆ ಏನು ಬೇಕೋ ಅದು ನನ್ಗೆ ಹೇಳು, ಅವ್ಳಿಗೆ ಹೇಳಕ್ಕಾಗ್ದವ್ರು ಸಿಕ್ಕಿಲ್ಲ ಅಂತ ನಾನು ಹೇಳಿ ಮಾಡಿಸ್ತೀನಿ.
ಹ್ಞೂ ಆಯ್ತು ಕಣವ. ಅವ ಮತ್ತೆ ಮೀನು ತಿನ್ಬೇಕು ಅನ್ಸ್ತದೆ ಕಣವ.
ಅಷ್ಟೇ ತರಿಸ್ತ್ರಾಯ್ತು ಬಿಡು.
ಹೊಸ ಜಾಸ್ತಿನೇ ತರ್ಸ್ನೇವ. ಮೀನು ಸಾರು ಮೀನು ಕಬಾಬ್ ಎಲ್ಲನೂ ಮಾಡಿಸು. ತಿನ್ನಂಗಾಗ್ಬಿಟ್ಟದೆ, ಅಲ್ಲಿ ಏನು ತಂದ್ಕೊಡಕ್ಕಿಲ್ಲ. ಗಂಡ ಕೆಲ್ಸಕ್ಕೆ ಹೋಯ್ಕಿಲ್ಲ, ಬರೀ ಮನೆ ಕತೆ ಇರ್ತಾನ. ನಮ್ಮ ಅತ್ತೆ ಬೈತಾಳೆ, ಕೆಲ್ಸಕ್ಕೆ ಹೋಯ್ಕಿಲ್ಲ ಏನೂ ಇಲ್ಲ, ಎಲ್ಲಿಂದ ಬಂದದ್ದು ತಿನ್ನಕ್ಕೆ ಅಂತ. ಅದಕ್ಕೆ ತರ್ಸ್ನೇವ, ತಿನ್ನಂಗಾಗದೆ.
ಹ್ಞೂ ತರಿಸ್ತೀನಿ ಬಿಡು, ಆಯ್ತು.
ತಗೊಳ್ಳಿ ಅತ್ತೆ, ಊಟ ಮಾಡಿ.
ಊಟ ಮಾಡ್ತೀನಂತೆ, ಹೋಗಿಸಿ ಕಾಪಿ ಕಾಸ್ಕೊಬರೋಗು.
ಹಂಗೆ ನಂಗೊಂದು ಲೋಟ ಮಾಡ್ಗವ ಕಾಪಿಯ.
ಹ್ಞೂ ಸರಿ ಅಣ್ಣ, ಆಯ್ತು.
ಏನ್ರೆ ಜ್ಯೂಸ್ ಮಾಡ್ಸ್ಕೊ ಕುಡಿತಿದ್ಯಲ್ಲ ಒಬ್ಳೆಯ ನಾನು ಬಿಟ್ಬಿಟ್ಟು.
ಅಯ್ಯೋರಿ, ನಿಮ್ಮ ಮನ್ಗಿದ್ರಲ್ಲ ಯಾಕೆ ಹೇಳ್ಸೋದು ಅಂತ ನಾನು ಒಬ್ಳು ಮಾಡಿಸ್ಕೊಂಡೆ. ಕಾಪಿ ಮಾಡ್ಕೊಬತ್ತಾರೆ ಸುಮ್ಮನಿರಿ. ಅದಕ್ಕೆ ಅವ್ವ ಮೀನು ತರಿಸ್ತದೆ, ಒಂಚೂರು ಉಜ್ಕೊಡಿ, ಉಜ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡ್ಕೊಡಿ.
ಏ ಆಯ್ಕಿಲ್ಲ ನನಗೆ, ನನ್ನ ಮನೆ ಕತ್ತಿನ ಸ್ವತ್ತು ನಿದ್ದೆ ಬರ್ತದೆ, ಕಾಪಿ ತಂದು ಕೊಡಕ್ಕೆ ಹೇಳು ರೂಮ್ಗೆ.
ಏ ಉಜ್ಕೊಡಿ.
ಅಯ್ಯೋ ಬಿಡತ್ತಾಗ ಹೋಗ್ಲಿ ಮನೆ ಕಳ್ಳಿ. ರೋಜಂಗೆ ಉಜ್ಜಕ್ ಬರ್ತಬೇಕಂತೆ, ಕ್ಲೀನ್ ಮಾಡ್ಕೊ ಮಾಡ್ತಾಳಂತೆ ಹೋಗಿ.
ಹ್ಞೂ ಆಯಿತು, ತಂದು ಕೊಡ್ಲೆ ಕಾಪಿ ಅಲ್ಗೆಯ.
ತಕೊಳ್ಳಿ ಅತ್ತೆ ಕಾಪಿಯ.
ಮಂಜಣ್ಣಗೊಂದು ಲೋಟ ಅಂತ ಕೊಟ್ಬಿಡು ಅಲ್ಲಿಗೆ.
ಹ್ಞೂ ಕೊಟ್ಟೆ.
ಪಾತ್ರೆ ಎಲ್ಲ ಬೆಳಗ್ದಾ?
ಹ್ಞೂ ಬೆಳಗಾಯ್ತು.
ಬಟ್ಟೆಗಳವೇ ಇತ್ಲಲ್ಲಿ ಅವನು ಹಾಕ್ದಾಕ್ಬಿಡು ಸಿಯ.
ಈಗ ಆಮೇಲೆ ಅಗ್ದಾಕ್ತೀನಿ ಬಿಡಿ.
ಯಾಕೆ ಈಗೇನು ಕೆಲಸ ಇದ್ದದು? ಹಾಂ ಸರಿ ಆಯಿತು, ಮೀನು ತಂದು ಕೊಡ್ತೀನಿ, ಉಜ್ಕೊಂಡು ಕ್ಲೀನ್ ಮಾಡ್ಕೊಂಡು ಸಾರು ಮಾಡು. ಆಮೇಲೆ ಸಿಯಾ ಕಬಾಬ್ ಮಂಗೆ ಮಾಡಿಕೊಡು.
ಅತ್ತೆ ಅದು ಬೇಜಾರು ಮಾಡ್ಕೋಬೇಡಿ, ಯಾಕೋ ನಂಗೆ ಆಯ್ತಲ್ಲ, ಸುಸ್ತಾಯ್ತದೆ, ಊಟನೂ ಮಾಡೋಕ್ಕಾಯ್ತಲ್ಲ.
ಯಾಕವ್ವ ನೆನೆಲ್ಲ ಚೆನ್ನಾಗೇ ಇದ್ದೆ, ಯಾವತ್ತಿಲ್ದಿರೋದು ಇವತ್ತೇನು?
ಗೊತ್ತಿಲ್ಲ ಯಾಕೆ ಅಂತ ಸುಸ್ತಾಯ್ತದೆ, ಒಂಥರ ಹೆಂಗೆಂಗೋ ಆಯ್ತದೆ. ಹ್ಞೂ ಊರ್ಗಾರು ಹೋಗಿದ್ ಬರ್ತೀನಿ.
ಯಾಕ್ಲೆ ನನ್ನ ಮಗಳು ಒಳ್ಳೆ ಬಂದಿರೋದಕ್ಕೆ ಹಂಗೆ ಆಡ್ತಾ ಇದೀಯಾ? ಅವ್ರಿಗೆ ಮಾಡ್ಬೇಕಲ್ಲ ಅಂತ ಹೋಗಕ್ಕೆ ಹಂಗೆ ಆಡ್ತಾ ಇದೀಯ ಹಂಗೆ? ಯಾವತ್ತಿಲ್ದಿರೋದು ಇವತ್ತು ಹೇಳ್ತಾ ಇದೆಯಲ್ಲ ಹಂಗೆ?
ಅತ್ತೆ ನೀವು ಸರಿ ಬಿಡಿ, ಯಾಕೆ ಹಿಂಗೆ ಇಲ್ದೋ ಅದನ್ನೆಲ್ಲ ಮಾತಾಡಿರಿ? ಸರಿ ಬಿಡಿ, ಹಂಗಾರೆ ಜೀವಕ್ಕಾಗ್ದವ್ರು ಸಾಯ್ಬೇಕಾ?
ಅಯ್ಯಯ್ಯೋ ಏನು ಸಾಯ್ತಲ್ಲ, ಹೋಗು ಅಡುಗೆ ಮಾಡೋಕೆ ಹೋಗುವಂತೆ. ನೋಡ್ದ ಮತ್ತೆ ನೀನುವೇ ನನ್ನ ಮಗಳು ಒಳ್ಳೆ ಬಂದಿರೋದಕ್ಕೆ ಹಿಂಗೆ ಆಡ್ತಿದ್ದಕ್ಕಂತ ತಕೋ, ಕೆಲಸ ಮಾಡಬೇಕು ಮೂರೊತ್ತು ಮಾಡಿಕ್ಬೇಕು ಅಂತ.
ಏನ್ ಜೀವಕ್ಕಾಯ್ತಲ್ಲ ಅಂತ ಹೇಳಿದ್ರು ಅರ್ಥ ಆಯ್ತಲ್ವಾ ನಿಮ್ಗೆ? ಒಂದೆರಡು ದಿನ ಹೋಗಿದ್ ಬರ್ತೀನಿ ಆಸ್ಪತ್ರೆಗೆ ತೋರ್ಸ್ಕೊಂಡು. ಹ್ಞೂ ಬಿಡಿ, ಒಂದೆರಡು ದಿನ ಅಷ್ಟೇ ಮಾಡ್ಕೊಳ್ಳಿ, ಆಮೇಲೆ ಬತ್ತಿ ಮಾಡ್ಕೊಡ್ತೀನಿ ಅಂತ ಏನ್ ಬೇಕಾದ್ರೆ. ಯಾಕೆ ಸುಳ್ಳು ಹೇಳ್ತದ ನಾನು?
ಅದು ಕೂರ್ಗೆ ಯಾಕೆ ಹೋಗ್ಬೇಕು? ನನ್ನ ಮಗ ತೋರ್ಸಕ್ಕಿಲ್ಲ ಆಸ್ಪತ್ರೆಗೆ ಅಂದನ, ನಡಿ ನಾನೇ ಕರ್ಕೊಯ್ತೀನಿ.
ಅಯ್ಯೋ, ಇದ್ಯಾಕ್ರತ್ಗೆ?
ಇದ್ಯಾಕ್ಲೇ ಕಕ್ತದಿ?
ಹಸ್ ಅವ್ವ, ಹೋಗಿ ನೀರ್ ತರಗು. ಯಾಕ್ರತ್ಗೆ ಏನಾಯ್ತು ಕಕ್ತಿದಿರಲ್ಲ? ಜಾಸ್ತಿ ಹುಷಾರಿಲ್ವಾ? ಅದಕ್ಕೆ ಸುಳ್ಳು ಹೇಳ ನಾನು. ತಡೀರಿ ಆಯ್ತು, ಅಣ್ಣಂಗೆ ಫೋನ್ ಮಾಡ್ತೀನಿ, ಬರ್ಲಿ ಆಸ್ಪತ್ರೆಗೆ ಹೋಗ್ರಿ. ಉಂಕನ್ ಫೋನ್ ಮಾಡಿ ಅತ್ತ ಆಯ್ತಲ್ಲ. ಹಲೋ ಹಲೋ
ಹೇಳವಾ.
ಅಣ್ಣ, ಬಾಯ್ಲಿ ಮನೆಗೆ.
ಯಾಕವ, ಏನಾಯ್ತು?
ಅಯ್ಯೋ, ಅದಕ್ಕೆಗೂ ಸರಿಯಿಲ್ಲ, ಬಾಯ್ಲಿ ಆಸ್ಪತ್ರೆ ಕರ್ಕೋಗುವೆ, ವಾಮಿಟ್ ಮಾಡ್ತಾವ್ರೆ.
ಅಯ್ಯೋ, ದೂರ ಬಂದ್ಬಿಟ್ಟಿನ ಕಣವ, ಯಾಕೆ ಜಾಸ್ತಿ ಹುಷಾರಿಲ್ವಾ?
ಏ, ಸುಸ್ತು ಅಂತವ್ರೆ, ವಾಮಿಟ್ ಆಯ್ತದೆ, ಬಾ.
ನೀನು ಅವನ್ನ ಆಸ್ಪತ್ರೆ ಕರ್ಕೋಗವ. ಬೇಕಾದ್ರೆ ಆಸ್ಪತ್ರೆ ತಕ ಬರ್ತೀನಿ ಆಮೇಲೆ, ಹೋಗಿರಿ. ದೂರ ಬಂದ್ಬಿಟ್ಟಿನಿ ಅದಕ್ಕೆ.
ಹ್ಞೂ ಸರಿ ಬಿಡು, ಆಯ್ತು, ಹೋಗಿರ್ತೀವಿ ಬಾ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.